ಆತ್ಮೀಯ ಕೇಳುಗರಿಗೆ ನಮಸ್ಕಾರ. ಇವತ್ತೊಂದು ಸುಂದರವಾದ ಕಥೆಯನ್ನು ಹೇಳ್ತೀನಿ. ಊರಿನ ಕೊನೆಯಲ್ಲಿ ಒಂದು ಮಧ್ಯಮ ವರ್ಗದ ಜನರ ಮನೆಗಳ ಬಡಾವಣೆ ಇದೆ. ಈ ಬಡಾವಣೆ ಹೊಸದಾಗಿ ನಿರ್ಮಾಣವಾಗಿರೋದ್ರಿಂದ ಇನ್ನೂ ಸಾಕಷ್ಟು ಗಿಡ ಮರಗಳು ಉಳಿದುಕೊಂಡಿವೆ. ಒಂದು ಮನೆಯಲ್ಲಿ ಒಬ್ಬ ಪುಟ್ಟ ಹುಡುಗ, ಅವನಿಗೆ 8 ವರ್ಷ ವಯಸ್ಸು. ಅವನ ಹೆಸರು ರಾಜು. ಆತ ತುಂಬ ಬುದ್ಧಿವಂತ ಹಾಗೂ ಚೂಟಿ. ಒಂದು ಕ್ಷಣ ಕುಳಿತಲ್ಲಿ ಕುಳಿತುಕೊಳ್ಳೋನಲ್ಲ. ಮರ ಹತ್ತೋದು, ಕಟ್ಟಡದ ಮೇಲೆ ಏರಿ ಕುಳಿತುಕೊಳ್ಳೋದು ಇವನ ಪ್ರೀತಿಯ ಹವ್ಯಾಸಗಳು. ಅದರಲ್ಲೂ ಮರ ಹತ್ತುವುದರಲ್ಲಿ ನಿಸ್ಸೀಮ. ಕೋತಿಯನ್ನು ಮೀರಿಸುವಂತೆ ಸರಸರನೆ ಮರ ಏರ್ತಾನೆ. ಅಷ್ಟೇ ಅಲ್ಲದೆ ಎತ್ತರದ ಕೊಂಬೆಯನ್ನಾರಿಸಿಕೊಂಡು ಅದಕ್ಕೆ ತನ್ನ ಮೊಣಕಾಲುಗಳನ್ನು ತಳುಕು ಹಾಕಿ ಹಿಮ್ಮೊಗವಾಗಿ ತಲೆ ಕೆಳಗಾಗಿ ನೇತಾಡೋದು ಅವನಿಗೆ ಸಂತೋಷದ ವಿಷಯ. ಅವನನ್ನು ಹಾಗೆ ನೋಡಿದವರಿಗೆ ಗಾಬರಿಯಾಗೋದು ಸಹಜ. ಅಲ್ಲಿಂದ ಅವನೇನಾದರೂ ಬಿದ್ದರೆ ಏನು ಗತಿ ಅಂತ ಎಲ್ಲರೂ ಚಿಂತಿಸೋದು ಉಂಟು. ಆದರೆ ರಾಜುವಿಗೆ ಇದಾವುದರ ಪರಿವೇ ಇಲ್ಲ. ಯಾವ ಮರ ಸಿಕ್ಕಿದ್ರೂ ಸರಿ ಅದನ್ನೇರಿ ತಲೆ ಕೆಳಗಾಗಿ ನೇತಾಡ್ತಾನೆ. ಮೊದಮೊದಲು ತಂದೆ ತಾಯಿಗೆ ತುಂಬ ಗಾಬರಿ ಆಗ್ತಾ ಇರಬೇಕು. ಸಾಕಷ್ಟು ಬಾರಿ ಹೇಳಿ ನೋಡಿದ್ದಾರೆ. ಮೊಂಡ ಹುಡುಗ ಕೇಳಿದರೆ ತಾನೇ. ಬರ್ಬರ್ತಾ ತಂದೆಗೆ ಕೂಡ ಮಗನ ಕೌಶಲ್ಯದ ಬಗ್ಗೆ ನಂಬಿಕೆ ಬಂದಂತಾಯಿತು. ಆದರೆ ತಾಯಿಗೆ ಮಾತ್ರ ಪ್ರತಿ ಬಾರಿ ಈತ ಮರ ಏರಿದಾಗ ಹೃದಯ ಬಾಯಿ ಬರ್ತಾಯಿತ್ತು. ಒಂದಿನ ರಾಜು ಮನೆಯ ಹತ್ತಿರದ ಮರ ಏರ್ದ. ಉತ್ಸಾಹದಿಂದ ಮೇಲಿನ ಮೇಲಿನ ಕೊಂಬೆಯನ್ನೇರಿದ. ಇನ್ನು ಸಾಕು ಅನ್ನಿಸಿದಾಗ ಕಾಲು ತಳುಕು ಹಾಕಿಕೊಂಡು ಹಿಮ್ಮೊಗವಾಗಿ ತಿರುಗಿ ಕೈ ಜೋತು ಬಿಟ್ಟು ನೇತಾಡತೊಡಗದ. ಕೆಳಗೆ ಇನ್ನೊಂದು ದೃಶ್ಯ ಕಾಣಿಸ್ತು. ಪಕ್ಕದ ಮನೆಯ ಹುಡುಗಿ ರೀಟಾ ಕೂಡ ಅದೇ ಮರ ಏರಿದ್ದಾಳೆ. ಆಕೆಗೂ ಸುಮಾರು ಅದೇ ವಯಸ್ಸು. ಆಕೆ ಕೈಯಿಂದ ಕೊಂಬೆ ಹಿಡಿದುಕೊಂಡು ನೇತಾಡ್ತಾ ಇದ್ದಾಳೆ. ಆಗ ಜೋರಾಗಿ ಗಾಳಿ ಬೀಸಲಾರಂಭಿಸ್ತು. ವಾತಾವರಣ ಧೂಳಿನಿಂದ ಮರಳಿನಿಂದ ತುಂಬಿತು. ಇಬ್ಬರು ಮಕ್ಕಳು ಸಂತೋಷವಾಗಿ ನೇತಾಡ್ತಾ ಇದ್ದಾರೆ. ರಾಜುನ ತಂದೆ ಹೊರಗೆ ಬಂದು ನೋಡಿದ್ರೆ ಆ ಜೋರಾದ ಗಾಳಿಗೆ ಮರ ಹೊಯ್ದಾಡ್ತಾ ಇದೆ. ಇನ್ನೇನು ಕೊಂಬೆ ಮುರಿದೇ ಹೋಗ್ಬಿಡ್ತದೆ ಅನ್ನುವಷ್ಟು ಜೋರಾಗಿತ್ತು ಗಾಳಿ. ಆಗ ರಾಜುವಿನ ತಂದೆ ಜೋರಾಗಿ ಕೂಗಿದ್ರು, ಗಟ್ಟಿಯಾಗಿ ಹಿಡಿದುಕೋ ರಾಜು. ಎರಡೇ ಕ್ಷಣಗಳ ನಂತರ ರೀಟಾ ಭಯಂಕರವಾಗಿ ಕಿರ್ಚಿದ್ದು ಕೇಳಿಸ್ತು. ಕೆಳಗೆ ನೋಡಿದ್ರೆ ರೀಟಾ ನೆಲದ ಮೇಲೆ ಬಿದ್ದಿದ್ದಾಳೆ. ಬೇಗ ಬೇಗನೆ ರಾಜು ಕೆಳಗಿಳಿದು ಬಂದ. ರೀಟಾಳನ್ನು ಆಸ್ಪತ್ರೆಗೆ ಕರೆದುಕೊಂಡು ಹೋದರು. ತುಂಬ ಪೆಟ್ಟಾಗಿದ್ದರೂ ಆಕೆ ಬದುಕಿ ಉಳಿದಳು. ರಾಜು ತಂದೆಯನ್ನು ಕೇಳಿದ, ಅಪ್ಪ, ರೀಟಾ ಯಾಕೆ ಕೆಳಗೆ ಬಿದ್ಲು ಮತ್ತು ನಾನೇಕೆ ಬೀಳಲಿಲ್ಲ ಅಂತ.
ತಂದೆ ಹೇಳಿದ್ರು. ರೀಟಾಳ ತಾಯಿ ಬಂದು ಕೂಗಿದ್ರು, ರೀಟಾ ಬೀಳ್ತೀಯ. ಆದರೆ ನಾನು ಕೂಗಿದೆ, ಗಟ್ಟಿಯಾಗಿ ಹಿಡಿದುಕೋ ರಾಜು. ಇದೇ ವ್ಯತ್ಯಾಸವಾದದ್ದು. ಧ್ವನಿಯನ್ನು ಕೇಳಿದಾಗ ಮನಸ್ಸು ಚಿತ್ರವನ್ನು ಕಲ್ಪಿಸಿಕೊಳ್ತದೆ. ಬೀಳ್ತೀಯ ಅಂದರೆ ಬಿದ್ದೇ ಬಿಟ್ಟೆ ಅಂತ ಅನ್ನಿಸ್ತದೆ. ಗಟ್ಟಿಯಾಗಿ ಹಿಡಿದುಕೋ ಅಂದರೆ ಧೈರ್ಯ ತುಂಬುತ್ತದೆ. ಅದಕ್ಕೆ ನಮ್ಮ ಮಾತು ಧನಾತ್ಮಕವಾಗಿ ಪ್ರೇರಕವಾಗಿರಬೇಕು. ಅದು ಋಣಾತ್ಮಕವಾಗಿದ್ದರೆ ಮನಸ್ಸಿನಲ್ಲಿ ಆತಂಕ ಹುಟ್ಟಿಸಿ ಧೈರ್ಯವನ್ನು ಕಳೆದುಕೊಳ್ಳುವಂತಾಗತ್ತೆ. ಆತ್ಮೀಯರೇ, ಈ ಪುಟ್ಟ ಕತೆ ಹೇಳಲಿಕ್ಕೆ ಕಾರಣ ಇಷ್ಟೇ. ನಾವು ಮಕ್ಕಳೊಂದಿಗೆ ಅಥವಾ ಮತ್ತೊಬ್ಬರೊಡನೆ ಮಾತನಾಡುವಾಗ ನಮ್ಮ ಮಾತು ಪ್ರೋತ್ಸಾಹಕದಾಯಕವಾಗಿ ಧನಾತ್ಮಕವಾಗಿರಲಿ. ಆಗ ನಮ್ಮ ಮನಸ್ಸು ಕುಗ್ಗೋದಿಲ್ಲ, ಬೇರೆಯವರಿಗೂ ಕೂಡ ಬೇಸರವಾಗೋದಿಲ್ಲ. ಕತೆ ಅರ್ಥ ಆಗಿರುತ್ತೆ ಅಂತ ಭಾವಿಸ್ತೀನಿ. ಕೇಳಿದ್ದಕ್ಕೆ ಧನ್ಯವಾದ.